Hey guys, welcome back to another vlog. ಇವತ್ತು ತುಂಬ ದಿನ ಆದ್ಮೇಲೆ ಒಂದು ವ್ಲಾಗ್ ಮಾಡ್ತಾ ಇದೀವಿ. ಜರ್ಮನಿಗೆ ಬಂದು ಒಂದು 20 ಡೇಸೇ ಆಗಿದೆ, ವ್ಲಾಗೇ ಮಾಡೋಕ್ಕಾಗಿರ್ಲಿಲ್ಲ.
ಹಳೆ ವ್ಲಾಗೆ ಓಡಿಸ್ತಿದೆಯಲ್ಲ ಇನ್ನುವೆ, ಏನು ಅದನ್ನ ಎಡಿಟ್ ಮಾಡೋಕ್ಕೆ ಒಂದೊಂದು ವಾರ ತಗೋತಾವಳೆ ಗೈಸ್.
ಹೌದು, ಸೊ ತುಂಬ ಬ್ಯುಸಿ ಆಗ್ಬಿಟ್ವಿ ಆ್ಯಕ್ಚುಲಿ ನಾವು. ಈಗ ಸ್ವಲ್ಪ ಆಫೀಸು ಅದು ಇದು ಅಂತ ಇಲ್ಲಿ ಸೆಟಲ್ ಆಗಕ್ಕೆ ಸ್ವಲ್ಪ ಟೈಮ್ ಹಿಡೀತು. ಇವಾಗ ಮತ್ತೆ ಮಾಡೋಣ ಅಂತ ಇವತ್ತು ಡಿಸೈಡ್ ಮಾಡಿ ಒಂದು ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಸೋ ಈ ವ್ಲಾಗ್ ಮಾಡೋಕ್ಕೆ ಒಂದು ಸ್ಪೆಷಲ್ ರೀಸನ್ ಇದೆ. ಏನಪ್ಪ ಅಂದರೆ, ನಾವು ಫೈನಲಿ ಗೋಪ್ರೋ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ಅದು ಎಷ್ಟು ದಿನದಿಂದ ಅನ್ಕೋತಾ ಇದೀವೋ ತಗೋಬೇಕು ತಗೋಬೇಕು ಅಂತ. ಆದರೆ ಯಾವ್ದು ತಗೋಬೇಕು ಅಂತ ಡಿಸೈಡೇ ಮಾಡೋಕ್ಕಾಗ್ತಿರ್ಲಿಲ್ಲ. ಯಾಕೆಂದರೆ ಇವನಿಗೆ ಗೋಪ್ರೋ ತಗೋಬೇಕು ಅಂತ ಇತ್ತು, ನನಗೆ ಪಾಕೆಟ್ ತಗೋಬೇಕು ಅಂತ ಇತ್ತು. ಸೊ ಹಾಗೆ ಡಿಸ್ಕಷನ್ ಎಲ್ಲ ಇತ್ತು ಇದು. ಆದರೆ ಇವಾಗ ಇದು ತಗೊಳ್ಳಿಲ್ಲ ಅಂದರೆ ತುಂಬ ಲೇಟ್ ಆಗಿಬಿಡುತ್ತೆ. ಯಾಕೆಂದರೆ ಈ ಮಂತಲ್ಲಿ ತುಂಬ ಲಾಂಗ್ ವೀಕೆಂಡ್ಸ್ ಇದೆ. ಸೊ ಒಂದಷ್ಟು ಟ್ರಿಪ್ಸ್ ಹೋಗೋಣ ಅಂತ ಅನ್ಕೊಂಡಿದ್ದೀವಿ. ಸೊ ತಗೊಳ್ಳೋದಿದ್ರೆ ಆ ಟ್ರಿಪ್ಸ್ಗಿಂತ ಮುಂಚೆನೇ ತಗೋಬೇಕು ಅಂತ ಇವತ್ತು ಫೈನಲಿ ಡಿಸೈಡ್ ಮಾಡಿ ಹಾಗೆ ರ್ಯಾಂಡಮ್ ಆಗಿ ತಗೋಬಿಡೋಣ ಗೋಪ್ರೋನೇ ಅಂತ ನಾನೇ ಕಾಂಪ್ರಮೈಸ್ ಆಗಿ ಬಿಟ್ಕೊಟ್ಟಿದ್ದೀನಿ.
ಹೌದು, ಕೊನೆಗೆ ಇವಳೇ ಒಪ್ಕೊಂಡ್ಲು.
ಸೊ ಇವಾಗ ತಗೊಳಕ್ ಹೋಗ್ತಾ ಇದೀವಿ. ಈಗ ನಾವು ಮನೆಯಿಂದ ಹೊರಟು ಸಿಂಗಲ್ ಫಿಂಗನ್ಗೆ ಹೋಗ್ತಾ ಇದೀವಿ. ಸಿಂಗಲ್ ಫಿಂಗರ್ನಲ್ಲಿ ಮೀಡಿಯಾ ಮಾರ್ಕ್ಟ್ ಅಂತ ಒಂದು ಶಾಪ್ ಇದೆ. ಅಲ್ಲಿ
ನಮ್ಮ ಏರಿಯಾದಲ್ಲೂ ಇದೆ ಅದು, ಬಟ್ ನಮ್ಮ ಏರಿಯಾದಲ್ಲಿ ಅವತ್ತು ಯಾವತ್ತಲೂ ಹೋಗಿ ವಿಚಾರಿಸಿದಾಗ ಸ್ಟಾಕ್ ಇರಲಿಲ್ಲ. ಆನ್ಲೈನ್ ನೋಡಿದ್ರು ಸ್ಟಾಕ್ ಇಲ್ಲ. ಅಲ್ಲೂ ಆನ್ಲೈನ್ ಆರ್ಡರ್ ಮಾಡಿದ್ರೆ 2-3 ಡೇಸಲ್ಲಿ ಶಿಪ್ ಮಾಡ್ತಾರಂತೆ. ಅದರ ಬದಲು ಸುಮ್ಮನೆ ಅಂಗಡಿಗೆ ಹೋಗ್ಬಿಟ್ಟು ತೊಗೊಬರೋಣ ಅಂತ ಜಿಂಡಲ್ ಫಿಂಗನ್ ಹೋಗ್ತಾ ಇದ್ದೀವಿ.
ಹಿಂದೆಯಿಂದ ಬಿಸಿಲು ಬರೋದ್ರಿಂದ ನಮ್ಮ ಮುಖ ಕಾಣಿಸ್ತಿಲ್ಲ.
ಹೆಂಗೆ ಗೈಸ್, ಬಿಸಿಲು ಹೆಂಗೈತೆ? ಹಾಂ, ಬಿಸಿಲು ಸ್ಟಾರ್ಟ್ ಆಗಿದೆ ಗೈಸ್ ಅಂದಂಗೆ.
ಹೌದು, ತುಂಬಾ ಬಿಸಿಲಿದೆ.
ತುಂಬ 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 ಬಿಸಿಲೈತಂತೆ. ಮತ್ತೆ ಹೊಡೆದ್ರೆ ಹೊಡೆದ್ರೆ ನಿನಗೆ ಜಾಕೆಟ್ ಹಾಕೊಂಡು ಹೋಯ್ತಾವಳು, ಬಿಸಿಲೈತಂತೆ.
ಬಿಸಿಲಿದೆ ತುಂಬಾ.
ಮಕ ಸೇರ್ಸ್ ಹೊಡೆದ್ರೆ ನಿನಗೆ ಅಂದ್ಬಿಟ್ಟೆ.
ನೋಡಿ ಗೈಸ್, ಹೆಂಗ್ ಬೈತಾನೆ ನನಗೆ ಕ್ಯಾಮ್ರಾ ಹಿಂದೆ ಹಿಂಗೆ ಇವ್ನು ಮಾತಾಡೋದು.
ಮತ್ತೆ ಇವಾಗ ಒಂದು 14-15 ಡಿಗ್ರಿ ಇದೆ, ಬಟ್ ನಾವು ವಾಪಸ್ ಮನೆಗೆ ಬರ್ಬೇಕಾದ್ರೆ ಚಳಿ ಸ್ಟಾರ್ಟ್ ಆಗೋಗಿರುತ್ತೆ.
ಹೌದು
ಅದಕ್ಕೆ ಇವಾಗಲೇ ಜಾಕೆಟ್ ಹಾಕೊಂಡು ಹೋಗ್ತಿದ್ದೀವಿ. ಬಟ್ ಕರೆಂಟ್ ಕ್ಲೈಮೇಟ್ಗೆ ಜಾಕೆಟ್ ಇಲ್ಲ ಅಂದ್ರೂ ನಡೆಯುತ್ತೆ, ಗಾಳಿನೂ ಇಲ್ಲ.
ಹೌದು, ನನಗೆ ಕೈ ನೋವ್ತಾ ಇದೆ ಗೈಸ್, ಹಿಡ್ಕೊಂಡು ಹಿಡ್ಕೊಂಡು.
ಓ ಅಂದಂಗೆ ಗೈಸ್, ಹೊಸ ಮೈಕ್ ತಗೊಂಡಿದ್ದೀವಿ. ಆ ಹಳೆ ಮೈಕು ಗೊತ್ತಲ್ಲ, ಬುಂಡೆ ಬಿದೋಗ್ತಿತ್ತಲ್ಲ, ಅದು ರಿಸೀವರ್ ಹಾಳು ಮಾಡ್ಬಿಟ್ಲು ಅದ್ರದ್ದು. ಬರೀ 2 ಮೈಕ್ ಐತೆ ಇವಾಗ, ಅದ್ರ ರಿಸೀವರೇ ಇಲ್ಲ ನಮ್ಮ ಹತ್ರ.
ಹೌದು,
ಅದಕ್ಕೆ ಇವಾಗ ಬಂದು ಹೊಸದು ಆರ್ಡರ್ ಮಾಡ್ಕೊಂಡ್ವಿ. ಕಮ್ಮಿದೆ ಆರ್ಡರ್ ಮಾಡಿದ್ದೀನಿ, ಇದು ಯಾವತ್ತು ಹಾಳಾಯ್ತದೋ ಅಂತ.
ನಾನು ಮತ್ತೆ ಹಾಳು ಮಾಡ್ತೀನಿ ಅಂತ ಇವನಿಗೆ ಫುಲ್ 100% ಗ್ಯಾರಂಟಿ ಇದೆ.
ಅಯ್ಯೋ, 100ಕ್ಕೆ 100, 100ಕ್ಕೆ 100.
ಅದಕ್ಕೆ ಆರ್ಡರ್ ಮಾಡ್ಬೇಕಾದ್ರೆ ಮತ್ತೆ ಅದನ್ನೇ ಮಾಡೋಣ ಹೋದ್ರಾಯ್ತು ಅಂತ ಅದೇ ಆರ್ಡರ್ ಮಾಡಿದ್ದಾನೆ.
ನೋಡಿ ಹಿಂಗೆ ಕತೆ. ಯಾಕೆ ಹಿಡ್ಕೊಳಕ್ ಒದ್ದಾಡ್ತಿದ್ಯಾ?
ಕೈ ನೋವ್ತಾ ಇದೆಯಪ್ಪ.
ಆಯ್ತು ಗೈಸ್, ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಸಿಗ್ತೀವಿ ಹಂಗಾದ್ರೆ.
ಯಾ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಇವಾಗ ಬೂಬ್ಲಿಂಗನ್ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದೀವಿ, ಇನ್ನೊಂದು 5 ನಿಮಿಷ. ಇದೇ ನಮ್ಮ ಬಸ್ ಸ್ಟ್ಯಾಂಡ್, ನೋಡಿರ್ತೀರಾ ಮುಂಚೆ. ಸ್ವಲ್ಪ ರಶ್ಶು ಈ ಟೈಮಲ್ಲಿ, ಎಲ್ಲ ಆಫೀಸಿಂದ ಬರ್ತಾ ಇರ್ತಾರಲ್ಲ. ತಾತಂಗೆ ಜಾಗ ಬಿಡು.
ನೋಡಿ ಗೈಸ್, ನಾನು ಅವಾಗೊಂದು ಬಿಟ್ ಮಾಡ್ಕೊಳ್ತಿದ್ದೆ, ಅದಕ್ಕೆ ನಾನು ಆಪೋಸಿಟ್ ಕೂತ್ಕೋತೀನಿ, ನನ್ನನ್ನು ಸೇರಿಸ್ತೆಗೆ ಅಂತ ಅಂದ್ಬಿಟ್ಟು ಮೊಕ್ಕೆ ಬಿಸಿಲು ವಾಂಚ್ತೈತೆ ಅಂದ್ರು ಅಲ್ಲೋಗಿ ಕೂತಾಳೆ. ಇಲ್ಲೇ ಕೂತಿದ್ಲು ಇಷ್ಟೊತ್ತ ಪಕ್ಕದಲ್ಲಿ ಎದ್ದದ್ಲು.
ಗೈಸ್ ಬಂದ್ವು, ಆದ್ರೆ ಇವನು ಕರೆಕ್ಟಾಗಿ ಬಸ್ ಸ್ಟಾಪ್ ನೋಡ್ಕೊಳ್ದೆ ನೆಕ್ಸ್ಟ್ ಸ್ಟಾಪಲ್ಲಿ ಇಳಿಸ್ಬಿಟ್ಟು ಇವಾಗ ವಾಪಸ್ ನಡ್ಕೊಂಡು ಹೋಗ್ತಾ ಇದೀವಿ. ಎಲ್ಲ ಮಾಡೋದೆಲ್ಲ ಬರೀ ಈ ತರ ಕೆಲ್ಸನೇ.
ಆ ಟ್ರೈನ್ದು ಬಸ್ ಟಿಕೆಟ್ ಆ್ಯಪು ಲಾಗೌಟ್ ಆಗೋಗ್ಬಿಟ್ಟು ಫುಲ್ ಗಡ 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 ಅಂತವಳೆ, ಟಿಕೆಟ್ ಡೌನ್ಲೋಡ್ ಆಯ್ತಾ ಇಲ್ಲ ಡ್ರೈವರ್ಗೆ ತೋರ್ಸಕ್ಕೆ ಅಂತ. ಬಸ್ಸಲ್ಲಿ ಕೂತ್ಕೊಂಡು ನಾನೆಲ್ಲ ರೆಡಿ ಮಾಡ್ಕೊಟ್ಟಿದ್ದೀನಿ, ನನಗೆ ಬೈತಾವಳೆ ನೋಡಿ.
ಅದನ್ನ ನೋಡ್ಕೊಂಡು ಅದ್ರ ಜೊತೆಗೆ ಬಸ್ ಸ್ಟಾಪ್ ನೋಡ್ಕೋಬೇಕು ತಾನೆ, ಮಿಸ್ ಮಾಡ್ಕೊಬಿಟ್ಟ ಸ್ಟಾಪ್. ನೋಡಿ ಏನ್ ಸಕ್ಕದಾಗಿದೆ, ಫುಲ್ ವೈಟ್ ಫ್ಲವರ್ಸ್ ಬಿಟ್ಟಿದೆ. ಇವಾಗ ಸ್ಪ್ರಿಂಗ್ ಅಲ್ವಾ, ಇನ್ನೊಂದ್ ಸ್ವಲ್ಪ ದಿನಕ್ಕೆ ಇದೆಲ್ಲ ಉದುರೋಗ್ಬಿಟ್ಟು ಮತ್ತೆ ಎಲೆಗಳು ಬೆಳೆಯಕ್ ಸ್ಟಾರ್ಟ್ ಆಗುತ್ತೆ.
ಏನ್ ಪ್ಲೆಸೆಂಟ್ ಆಗಿದೆ ನೋಡಿ ಇದು. ಹ್ಞೂ ನಡಿ ಮುಂದಕ್ಕೆ ಬಾ, ಫ್ರೇಮ್ಗೆ ಕಾಯ್ತಾ ಇದೆಯಲ್ಲ. ಹಾಂ ನೋಡಿ, ಅದು ಬ್ಯೂಟಿಫುಲ್ ಆಗಿದೆ.
ಚೆನ್ನಾಗಿದೆ ಅಲ್ಲ?
ಫೋಟೋ ತಗೊಳ್ಳಾ?
ಹಾ,
ಹ್ಞೂ ನಿಂತ್ಕೊ.
ಫೈನಲಿ ಮೀಡಿಯಾ ಮಾರ್ಟ್ ಹತ್ರ ಬಂದಿದೀವಿ.
ಹ್ಞೂ
ಹೋಪ್ಫುಲ್ಲಿ ಸಿಗುತ್ತೆ ಇಲ್ಲಿ ನೋಡಕ್ಕೆ ಅಂತ ಅನ್ಕೊಂಡಿದೀವಿ, ನೋಡೋಣ.
ನಾವು ಅದ್ರದ್ದು ಡೆಮೋ ಪೀಸ್ ನೋಡಬೇಕು ಫಸ್ಟು ತಗೊಳಕ್ ಮುಂಚೆ.
ಯಾ,
ಸೊ ಹೋಪ್ಫುಲಿ ಅದಕ್ಕೆ ನಮ್ಮೂರ ಮೀಡಿಯಾ ಮಾರ್ಕೆಟ್ಗಿಂತ ಇದು ದೊಡ್ಡದು.
ಹೌದು, ತುಂಬಾ ದೊಡ್ಡದು ಆಕ್ಚುಲಿ.
ಸೊ ಹೌದು, 100% ಇರುತ್ತೆ ಇವ್ರ ಹತ್ರ.
ಯಾ, ಇಲ್ಲಂತೂ ಎಲ್ಲಾ ತರ ಕ್ಯಾಮ್ರಾಸು ಇದೆ. ಓ, ಇದು ಡಿಜಿಟಲ್ ಕ್ಯಾಮ್ರಾಸು. ಏ, ಇದು ಚೆನ್ನಾಗಿದೆ ಒಂಥರ.
ನನಗೂ ಯಾಕೋ ಇವಾಗ ಪಾಕೆಟ್ 3 ಇಷ್ಟ ಆಗ್ತಾ ಇದೆ.
ಓ
ಇಷ್ಟು ದಿನ ನೋಡಿರ್ಲಿಲ್ವಲ್ಲ ನಾನು.
ಚೆನ್ನಾಗಿದೆ ಅಲ್ವಾ? ಎಷ್ಟು ಸಣ್ಣ ಇದೆ ನೋಡು.
ಆದರೆ ಅದೇ ಇದು ಆಪರೇಟ್ ಮಾಡೋಕೆ ಗೊತ್ತಿಲ್ಲ ನನಗೆ. ಒಂದು ಇದಂಗೆ ಇದನ್ನ ಇದು ಲೆಫ್ಟ್ ರೈಟ್ ತಿರ್ಗ್ಸೋದು
ನಂಗೂ ಗೊತ್ತಿಲ್ಲ, ನಾನು ಇದೇ ಫಸ್ಟ್ ನೋಡ್ತಾ ಇರೋದು ಅದನ್ನ.
ನಾನು ಅನ್ಕೊಂಡೆ ಇದು ಜಾಯ್ಸ್ಟಿಕ್ ಥರ, ನೀನು ಹಿಂಗೆ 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 ಅಂದರೆ ಆಗತ್ತೆ ಅಂತ.
ಹಾ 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 ಹಾ, ಇಲ್ಲ ಇಲ್ಲ, ಹಂಗಲ್ಲ ಅದು.
ಅಲ್ಲೇನೋ ಬರ್ತೈತೆ, ಜರ್ಮನಲ್ಲಿ ಬೇರೆ ಐತೆ, ಗೊತ್ತಾಯ್ತಾ ಇಲ್ಲ. ಇಲ್ಲಿ ನೋಡಿ ಹೆಂಗ್ ಬರ್ತಾ ಇದೆಯಾ ನೀನು?
ಹೌದಾ?
ಹ್ಞೂ
ಆದ್ರೂ ನೋಡಿ ಗೈಸ್, ಎಷ್ಟು ಸ್ಲಿಮ್ ಆಗಿದೆ, ಸಕ್ಕತ್ತಾಗಿದೆ ಪಾಕೆಟ್ 3,
DJI Pocket 3 ಇದು ಹಿಂಗೆ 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 ಮಾಡಿದ್ರೆ ಉದ್ದ, ಹಿಂಗೆ ಹಿಂಗೆ ಮಾಡಿದ್ರೆ ಆಗಲ್ಲ.
ಚೆನ್ನಾಗಿದೆ.
ಬರೀ 70,000 ಗೈಸ್.
ಹೌದಾ?
60+.
ಮೈ ಗಾಡ್, ಚೆನ್ನಾಗಿದೆ. ಆದ್ರೆ ಕ್ಯೂಟ್ ಆಗಿದೆ, ಎಷ್ಟು ಹ್ಯಾಂಡ್ ಇದೆ ನೋಡು.
ಹೌದು, ಅದಕ್ಕೆ ಇಷ್ಟ ಆಗೋಯ್ತು ನನಗೆ ಇವಾಗ ಇದು. ಯಾರಿಗೂ ಗೊತ್ತೇ ಆಗಲ್ಲ ಬ್ಲಾಗಿಂಗ್ ಮಾಡ್ತಿದ್ದೀನಿ ಅಂತ.
ಹೌದಾ?
ಹಿಂಗೆ ಹಿಡ್ಕೊಂಡು ಆರಾಮಾಗಿ ಮಾತಾಡ್ಬೋದು ನೀನು.
ಹೌದು,
ಆಮೇಲೆ ನನ್ನ ಕಡೆ ಬೇಕು ಅಂತಂದ್ರೆ ಇಷ್ಟ.
ಇದ್ರದ್ದು ಕ್ಲಾರಿಟಿ ಅಂತೂ ಸಕ್ಕತ್ತಾಗಿದೆ.
ಏನು ನಾನು ಬೆಳ್ಳಗೆ ಬರ್ತಾ ಇದ್ದೀನಿ ಗೈಸ್ ಅದರಲ್ಲಿ. ನಮ್ಮ ಐಫೋನ್ ಪ್ರೋನೇ ಹೊಡಿತೈತೆ ಇದು.
ಓ ಮೈ ಗಾಡ್,
ಹ್ಞೂ.
ಹೌದು, ಚೆನ್ನಾಗಿದೆ.
ಪಾಕೆಟ್ 3 ತಗೊಳ್ಳೋಣ ಅಂತ ನಾನು ಹೇಳ್ತಾ ಇದ್ದೀನಿ.
ಇದನ್ನು ಇವಾಗ ವ್ಲಾಗ್ ಅಪ್ಲೋಡ್ ಆಗುತ್ತಾ? ಗೋಪ್ರೋ ಇಲ್ಲ ಅಂತಂದ್ರು.
ಇದು ಪಾಕೆಟ್ 3 ತಗೊಂಡ್ರೆ ಅಪ್ಲೋಡ್ ಆಗುತ್ತೆ.
ಪಾಕೆಟ್ 3 ಬೇಡ.
ಹೌದಾ? ನೋಡಿ ಗೈಸ್, ನಾನಾದ್ರೂ ಒಪ್ಕೊಂಡಿದ್ದೆ, ಇವನು ಒಪ್ಕೋತಿಲ್ಲ.
ಹೌದು. ಇವಳು ಸಿಕ್ಕಾಪಟ್ಟೆ ಮೆಸ್ಸಿ ಗೈಸ್, ಯಾವತ್ತು ಬೀಳಿಸ್ತಾಳೆ ಅಂತ ಹೇಳೋಕ್ಕಾಗಲ್ಲ. ಇದೊಂದು ಸಾರಿ ಬಿದ್ದರೆ ಈ ಬುಂಡೆ ಹೋದ್ರೆ ಈ ಮೋಟ್ರು ಸುಮ್ಮನೆ.
ಎಷ್ಟು ಜನ ಪ್ರಪಂಚದಲ್ಲಿ ಯೂಸ್ ಮಾಡ್ತಾ ಇದಾರೆ ಪಾಕೆಟ್ 3ನ.
ಅವರೆಲ್ಲ ಹೆಂಗೆ ಯೂಸ್ ಮಾಡ್ತಾರೆ ಗೊತ್ತಾ? ಹಿಂಗೆ ಇಟ್ಬಿಟ್ಟು ಹೇ ಗಾಯ್ಸ್, ನಾನು ಇವತ್ತು ತೊಗೊಂಡು ಬಂದಿದ್ದೀನಿ ನಿಮಗೆ ಪಾಕೆಟ್ 3 ಹಿಂಗೆ ಯೂಸ್ ಮಾಡ್ತಾರೆ. ನಮ್ಮ ಥರ
ನಾನು ಹಂಗೆ ಯೂಸ್ ಮಾಡ್ತೀನಿ.
ನಮಗೆ ಸ್ವಲ್ಪ ಆ್ಯಕ್ಷನ್ ಕ್ಯಾಮ್ರಾ ಬೇಕಲ್ವಾ?
ಹೋಗ್ಲಿ ಬಿಡು.
3 weeks later.
ಇವತ್ತು ಒಂದು ಸ್ಪೆಷಲ್ ವ್ಲಾಗು ಏನಪ್ಪ ಅಂತಂದರೆ, ರಶ್ಮಿಗೆ ನನ್ನ ಕಡೆಯಿಂದ ಒಂದು ಸರ್ಪ್ರೈಸ್ ಗಿಫ್ಟ್ ಇದೆ ಇವತ್ತು. ಅದಕ್ಕೆ ರಶ್ಮಿ ಆಫೀಸಿಂದ ಬಂದ ತಕ್ಷಣ ಬಾ ವ್ಲಾಗ್ ಮಾಡಿಬಿಡೋಣ ಅಂತಂದ್ಬಿಟ್ಟು ಬಿಸಿಲಿರಂಗೆನೇ ವ್ಲಾಗ್ ಮಾಡ್ಕೋತಾ ಇದ್ದೀವಿ. ಸಮಯ ಬಂದು ಸಾಯಂಕಾಲ 6:30.
6:30.
ಸೊ ಗೈಸ್, ಸರ್ಪ್ರೈಸ್ ಗಿಫ್ಟ್ ಏನಕ್ಕಪ್ಪ ಅಂತಂದರೆ ಒಂದು 2-3 ಕಾರಣಗಳಿದೆ. ಒಂದು, ಲಾಸ್ಟ್ ವೀಕು ಮದರ್ಸ್ ಡೇ ಆಯಿತು. ನಾನು ಅವತ್ತು ರಶ್ಮಿಗೆ ವಿಶ್ ಮಾಡೋದನ್ನು ಮರ್ತ್ಬಿಟ್ಟಿದ್ದೆ. ಅವಳೇ ಜ್ಞಾಪಿಸಿದ್ಲು, ನಾನು ಮದರ್ ಟು ಬಿ ಅಲ್ವಾ ಅಂತ ಅಂದ್ಕೊಂಡು ನೆಕ್ಸ್ಟ್ ಇಯರ್ ಮಾಡೋಣ ಅಂತ ಕಾಯ್ತಾ ಇದ್ದೆ.
ಗಿಲ್ಟ್ ಗಿಫ್ಟ್ ಹಂಗಾದ್ರೆ ಇದು.
ಅದಕ್ಕೆ ವಿಶ್ ಜೊತೆ ಒಂದು ಗಿಫ್ಟು ಇರಲಿ ಅಂತ ಒಂದು.
Okay.
ಇನ್ನೊಂದು most importantly wedding anniversary. So May 23 ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ.
Oh,
ಅವತ್ತು ನಾವು ಮನೆಯಲ್ಲಿ ಇರಲ್ಲ, ಒಂದು ಟ್ರಿಪ್ ಹೋಗಿರ್ತೀವಿ. So advance gift.
so advance gift.
So ಟ್ರಿಪ್ಗೂ ಮುಂಚೆ ಈ ಗಿಫ್ಟ್ ನಿನ್ನ ಕೈ ಸೇರೋದು ಒಳ್ಳೆಯದು, ಅದಕ್ಕೆ ಗಿಫ್ಟ್ ಕೊಡೋಣ ಅಂತ.
Hmm
ಸೊ ಅಮೆಝಾನಿಂದ ಆರ್ಡರ್ ಮಾಡಿದ್ದೀನಿ ನಮ್ಮ ರತ್ನಿದು ಸ್ಪೆಷಲ್ ಗಿಫ್ಟು.
hmm
ಬನ್ನಿ ಅವಳ ಹತ್ರನೇ ಅನ್ಪ್ಯಾಕ್ ಮಾಡಿಸಿ ಗಿಫ್ಟ್ ಏನು ಅಂತ ನೋಡೋಣ. ರೆಡಿಯಾಗಿ ಕೂತಿದ್ದಾಳೆ, ಗಿಫ್ಟು ಬಂದಿದೆ. ಹಾಗೆ ಗಿಫ್ಟ್ ರ್ಯಾಪ್ ಇಲ್ಲ, ಏನೂ ಇಲ್ಲ ಇದಕ್ಕೆ, ಹಂಗೆ ಒಂದು ಹೆವಿದೆ ಅಲ್ವಾ?
ಹೆವಿ ಇದೆ. 3/4 kg ಇದೆಯಂತೆ.
ಅಲ್ಲೇ ಬರೆದ್ಬಿಟ್ಟಿದ್ದಾನಾ?
ಹೌದು, 0.75 kg.
ಓ Okay. ಏನಿರ್ಬೋದು? 3/4 kg.
ಏನು ನಾನು ಬಾಕ್ಸ್ ನೋಡಿ ಸನ್ ಗ್ಲಾಸಸ್ ಇರ್ಬೋದು ಅನ್ಕೊಂಡೆ, ಬಟ್ ತುಂಬಾ ಹೆವಿ ಇದೆ. ಸನ್ ಗ್ಲಾಸಸ್ ಅಲ್ಲ ಇದು.
ಸನ್ ಗ್ಲಾಸಸ್ ಅಲ್ಲ.
ನನಗೆ ಗೊತ್ತಿರೋದೇ ಏನಾದ್ರು ತಂದಿರ್ತೀಯ, ನಾನು ಬೇಕು ಅನ್ಕೊಂಡಿರೋದೇ ತಂದಿರ್ತೀಯ ಮೋಸ್ಟ್ಲಿ ಏನಾದರೂ.
ಹೌದು, ಆಬ್ವಿಯಸ್ಲಿ ಹೌದು.
ಸೊ ಏನು ನೋಡಿದ್ದೆ ನಾನು ಲಾಸ್ಟ್ ಟೈಮ್ H&Mಗೆ ಹೋದಾಗ ಒಂದು ವ್ಯಾಲೆಟ್ ನೋಡಿದ್ದೆ, ಆದರೆ ವ್ಯಾಲೆಟ್ಗೆ ಹೆವಿ ಇದು.
ಇಷ್ಟು ಹೆವಿ ಹೌದು
ಯಾ, ಗ್ರೂಮಿಂಗ್ ಕಿಟ್ ಇರ್ಬೋದಾ?
<laughs> ಇರ್ಬೋದು.
ಇನ್ನೇನಿರ್ಬೋದು? ಟಾಯ್ಸ್ ಏನಾದರೂ ತಂದ್ಬಿಟ್ಟಿದ್ಯಾ?
ಇಲ್ಲ, ಈ ಗಿಫ್ಟ್ ನಿನಗೆ. ಸೊ ಆಯಿತು, ಓಪನ್ ಮಾಡಿ.
ಹೌದಾ? ಓಕೆ.
ಮೈಂಡ್ ಬ್ಲೋನ್ ನೀನು ನೋಡ್ಬಿಟ್ರೆ.
ಹೌದಾ? ಓ ಮೈ ಗಾಡ್.
ಓ, ಇವಾಗ ಏನೊಂದು ಒಂದು ನಿಮಿಷದಲ್ಲಿ ಫುಲ್ಲು ಹೈಪ್ ಕೊಟ್ಕೋಬೇಕು ಗೈಸ್. ಈ ಗಿಫ್ಟ್ನ ನೋಡಿದ್ರೆ ಕಣ್ಣಲ್ಲಿ ನೀರು ಹಾಕೋಬಿಡ್ತೀಯ. ಎಲ್ಲರಂತಲ್ಲ ನನ್ನ ಗಂಡ ಅಂತ.
ಹೌದಾ?
Let's see.
ನೋಡು ನೋಡು,
ಡೈಸನ್.
ಈ ಡೈಸನಲ್ಲಿ ಇಷ್ಟು ಚಿಕ್ಕದೇನು ಬರುತ್ತೆ?
Dyson ಇಷ್ಟು ಚಿಕ್ಕದಿರಲ್ಲ. ಹೌದೌದು.
ಅದು ಯಾವುದೋ ಒಂದು ಮೂರ್ನಾಲ್ಕಲ್ಲ ಒಂದು ಎರಡು ಸಾರಿ ತರಿಸ್ಕೊಂಡ್ಲು ಗೈಸ್. ಅದು ಯಾವುದೋ ಎಲೆಕ್ಟ್ರಿಕ್ ಟೂತ್ ಬ್ರಷು ಅಂತ. ಅವನ ಅಜ್ಜಿ ಒಂದೊಂದು ಇಲ್ಲ, ಸುಮ್ಮನೆ ನೆನಪಾಯ್ತು ನನಗೆ ಡೈಸನ್ನು ಗ್ರೂಮಿಂಗು ಅಂತಿದ್ದಲ್ಲ ಅವಾಗ.
ಓ, ಎಲೆಕ್ಟ್ರಿಕ್ ಟೂತ್ ಬ್ರಷ್ ಇರ್ಬೋದು ಇದರಲ್ಲಿ. ಇಲ್ಲ. ಓಕೆ.
ಆ ಫಸ್ಟ್ ಟೈಮ್ ಚಾರ್ಜ್ ಖಾಲಿ ಆದಮೇಲೆ ಇಟ್ಬಿಟ್ಲು ಸೈಡ್ಗೆ. ನೋಡ್ಬಿಟ್ಟಾ
Pocket 3! Oh my god.
ಹೆಂಗೆ? ಒಂದೇ ಕಣ್ಣಲ್ಲಿ ಅಳ್ತಾ ಇದ್ಲು ಗೈಸ್ ಒಂದು 6 ತಿಂಗಳಿಂದ.
ಬರೀ ಪಾಕೆಟ್ 3ನಾ ಇಲ್ಲ ಕಾಂಬೋ?
ಇಲ್ಲ, ಕ್ರಿಯೇಟರ್ ಕಾಂಬೋ ತೋರ್ಸು.
ಕಾಂಬೋ ಕಾಂಬೋ ಓಕೆ, ಇಲ್ಲ ಇದೆ ಕ್ರಿಯೇಟರ್ ಕಾಂಬೋ ಅಂತ.
ಯಾ, ಹಾ, ಒಂದೇ ಸಮ ಒಂದೇ ಕಣ್ಣಲ್ಲಿ ಅಳ್ತಿದ್ಲು ಗೈಸ್ 6 ತಿಂಗಳಿಂದ. ಎಷ್ಟು ಸಾರಿ ಇದ್ರ ಬಗ್ಗೆ ಮಾತಾಡಿದೀವೋ. ತಡೀರಿ, ನಾನು ಬರ್ತೀನಿ ಫ್ರೇಮಲ್ಲಿ. ಅದೆಷ್ಟು ಸಾರಿ ನಾವು ಪಾಕೆಟ್ 3 ತಗೋಬೇಕಾ ಗೋಪುರ ತಗೋಬೇಕಾ ಅಂತ ಡಿಸ್ಕಸ್ ಮಾಡಿ ಆರ್ಗ್ಯೂ ಮಾಡಿ ಒಂದು ಕನ್ಕ್ಲೂಷನ್ಗೆ ಬರೋಕ್ಕಾಗದೆ ಪೋಸ್ಟ್ಪೋನ್ ಮಾಡ್ಕೊಂಡು ಪೋಸ್ಟ್ಪೋನ್ ಮಾಡ್ಕೊಂಡು ಬಂದಿದ್ವಿ. ಒಂದೆರಡು ಸಾರಿ ಅಂಗಡಿಗೂ ಹೋಗಿದ್ವಿ, ತಗೊಂಡೇ ಬಂದ್ಬಿಡೋಣ ಇವತ್ತು ಅಂತ ಒಂದು ರ್ಯಾಂಡಮ್ ಡೇ.
ಯಾ,
ಅದ್ರಲ್ಲಿ ಒಂದಿನ ವ್ಲಾಗು ಮಾಡಿದ್ದೆ ನೀನು ಅಲ್ವಾ?
ಹೌದು, ಇಲ್ಲಿಗೆ ಹೋಗಿದ್ದಾಗ.
ಯಾವುದೋ ಎಲ್ಲಿಗೋ ಯಾವುದೋ ಮೀಡಿಯಾ ಮಾರ್ಕೆಟ್ಗೋ ಎಲ್ಲಿಗೋ ಹೋಗಿದ್ವಿ, ಸಿಗ್ಲಿಲ್ಲ ಅವತ್ತು ನಮಗೆ.
ಯಾ,
ಏನು ಇಲ್ಲಿಂದ ವ್ಲಾಗ್ ಮಾಡ್ಕೊಂಡು ಕರ್ಕೊಂಡು ಹೋದ್ಲು, ಅಲ್ಲಿ ನೋಡಿದ್ರೆ ಫ್ಲಾಪ್ ಶೋ.
ಆ ವ್ಲಾಗ್ ಇದೆ ನನ್ನ ಹತ್ರ, ಅದನ್ನ ಹಾಕ್ತೀನಿ ಆಕ್ಚುಲಿ.
ಹೌದಾ? ಹಾಂ, ಅದಕ್ಕೆ ಇದನ್ನ ಮಿಕ್ಸ್ ಮಾಡ್ಬಿಡ.
ಯಾ, ಮಿಕ್ಸ್ ಮಾಡ್ಬೋದು.
ಎಡಿಟರ್ ಇನ್ ಚೀಪ್, ನಮ್ಮ ಚೀಪ್ ಎಡಿಟರ್
ಆದ್ರೆ ಇದನ್ನ ಹೆಂಗಪ್ಪ ನೀನು ಗಿಫ್ಟ್ ಅಂತ ಕನ್ಸಿಡರ್ ಮಾಡ್ತೀಯ? ಇದನ್ನ ಇಬ್ರು ತಗೋಬೇಕು ಅನ್ಕೊಂಡಿದ್ವು ಗೈಸ್. ನೋಡಿ, ಇದನ್ನ ನನ್ ತಲೆ ಕಟ್ಬಿಟ್ಟ ಇವಾಗ ಗಿಫ್ಟ್ ಅಂತ ಹೇಳ್ಬಿಟ್ಟು.
ಗೈಸ್. ನಾನು ಎರಡರಲ್ಲಿ ಯಾವ್ದು ತಗೋಬೇಕು ಅಂತಂದಾಗ, ನೀವು ಆ ಹಳೆ ವ್ಲಾಗಲ್ಲಿ ಇದ್ರೂ ನೋಡಿ ಬೇಕಾದ್ರೆ, ನಾನು ಯಾವತ್ತಿಗೂ ಗೋಪ್ರೋ ತಗೊಳ್ಳೋಣ ಗೋಪ್ರೋ ತಗೊಳ್ಳೋಣ ಅಂತಲೇ ಇದ್ದಿದ್ದು. ಆದರೆ ಅದೇ ವ್ಲಾಗಲ್ಲಿ ಅನ್ಸುತ್ತೆ ಅಂಗಡಿಗೆ ಹೋದೆ ಫಸ್ಟ್ ಟೈಮ್ ನನ್ನ ಕೈಯಲ್ಲಿ ಮುಟ್ಟಿದ್ದು ಪಾಕೆಟ್ 3. ಪಾಕೆಟ್ 3 ಇಷ್ಟ ಆಗೋಯ್ತು. ಆಮೇಲೆ ಇಲ್ಲ ಇಲ್ಲ,
ಆದ್ರೆ you still can't consider this as my gift. ಇದು ಇಬ್ರಿಗೂ ಯೂಸ್ ಆಗುತ್ತೆ ಗೈಸ್. ಇದು ನನಗೆ ಪರ್ಸನಲ್ ಯೂಸ್ಗೆ ಅಂತ ತಂದು ಕೊಟ್ಟಿರೋದಲ್ಲ.
ಇಬ್ರಿಗೂ ನಾನು ವ್ಲಾಗೇ ಮಾಡಲ್ಲ ಬಿಡು, ನಾವು ಮುಟ್ಬಿಟ್ರೆ ಕೇಳೋದೇನ, ನೀನು ಹಂಗೆ ಹೇಳಂಗೆ ಇಲ್ಲ. ನಾನು ಗೈಸ್ ಪಾಕೆಟ್ 3 ತೊಗೊಂಡಿರೋದು ಎಕ್ಸ್ಕ್ಲೂಸಿವ್ಲಿ ಫಾರ್ ರಶ್ಮಿ. ಓಪನ್ ಮಾಡ್ಬೇಡ ತಡಿಯೇ, ನಾನು ಈ ಕಡೆ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಓಪನ್ ಮಾಡ್ಬೇಕಾದ್ರೆ.
ಹಾಂ ಹಾಂ ಹ್ಞೂ,
ಈ ಮ್ಯಾಟ್ರ್ ಮುಗಿಸ್ಬಿಡ್ತೀನಿ. So this is your gift and I bought Pocket 3 just for you.
ಆಯ್ತು, I am happy.
Happy?
ಹ್ಞೂ, ನನಗೆ ಇಲ್ಲ, ನಾನು ನೀನು ತಗೊಂಡ್ರೆ ಪಾಕೆಟ್ 3 ತಗೋತೀಯ ಅಂತ ಅನ್ಸಿತ್ತು ನನಗೆ.
Expect ಮಾಡಿದ್ದ?
I was quite sure ನೀನು <laughs> ನನ್ಗೆ ಅಗೇನ್ಸ್ಟ್ ಆಗಿ ಹೋಗಲ್ಲ ಅಂತ. ನನಗೆ ತುಂಬ ಇಷ್ಟ ಆಗಿತ್ತಲ್ಲ pocket 3.
Yeah, but guys ಇವಳು ಎಂಥ ಮೆಸ್ಸಿ ಅಂತ ಗೊತ್ತಲ್ಲ ನಿಮಗೆ, ಬಿಡಿ ಹೋಗ್ಲಿ, ಇವಾಗ ಯಾಕೆ ಇನ್ನೂ ಓಪನೇ ಮಾಡಿಲ್ಲ.
so
Long lasting, long lasting.
ಅಡ್ಡ ಬಾಯ್, ನಾನು ಮುರ್ದಾಕ್ಬಿಡ್ತೀನಿ ಅಂತಾನೆ ಕೊಡಿಸ್ತಿರ್ಲಿಲ್ಲ ಅವ್ನು ನಂಗೆ ಇಷ್ಟು ದಿನ.
Exactly exactly, ಎತ್ತಾಕ್ಬಿಡ್ತಾಳೆ ಹೊಡೆದಾಕ್ಬಿಡ್ತಾಳೆ ಅಂತಲೇ ಕೊಡಿಸ್ತಾ ಇರಲಿಲ್ಲ. ಗೋಪುರ ಕೊಡಿಸ್ಬಿಟ್ರೆ ಆಟ ಆಡ್ಕೊಂಡು ಬಿದ್ದಾಡ್ಕೊಂಡಿರುತ್ತೆ ಅಂತ. ಬನ್ನಿ ಇವಾಗ ಅನ್ಬಾಕ್ಸ್ ಮಾಡೋಣ. ನಾನಂತೂ ಸಿಕ್ಕಾಪಟ್ಟೆ ಎಕ್ಸೈಟೆಡ್.
ಮೀಟು.
ನಮ್ಮ ರತ್ನಿ ಹತ್ರ ಒಂದು ಪ್ರೊಫೆಷನಲ್ ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿಸ್ತಾ ಇದ್ದೇನೆ ಗೈಸ್. ಕ್ಯಾಮ್ರಾ ಆ್ಯಂಗಲೆಲ್ಲ ಇಟ್ಕೊಂಡು. ಹಾಂ, ಇದು DJI ಅವ್ರದ್ದು ಪಾಕೆಟ್ 3 ಅಂತ, ಬೇಸಿಕಲಿ ವ್ಲಾಗಿಂಗ್ ಕ್ಯಾಮ್ರಾ ಇದು. ನೋಡ್ತೀನಿ ಅದು ಎಷ್ಟು ವ್ಲಾಗ್ ಮಾಡಿ ದಬಾಕ್ತೀಯಾ ಅಂತ. ತರ್ಸ್ಕೊತಾ ಇದೆಯಾ? ಐತೆ ಐತೆ ನಿನಗೆ.
ತರ್ಸ್ಕೋತಿದ್ಯಲ್ಲ, ಇದು ಗಿಫ್ಟು.
ಓ ಯಾ ಯಾ, ಗಿಫ್ಟ್ ಗಿಫ್ಟ್. ಹಾಂ ಹೌದು, ಯಾ ಯಾ ಹೌದು.
You can't see anything ನಾವು.
ಹಂಗೆ ಬಾಕ್ಸಲ್ಲೇ ಇಟ್ಕೊಬಿಡು, ಸುಮ್ಮನೆ ಯಾಕೆ ಓಪನ್ ಮಾಡ್ತೀಯ?
ನಾನೇನು ಅಭಿಷೇಕ ತಂದ್ಬಿಟ್ಟು ಬಾಕ್ಸಲ್ಲೇ ಇಟ್ಕೊಳಕ್ಕೆ?
ಅದು ನಿಜಾನೇ. ನಂದು ಎಷ್ಟು ಶೂ ಬಾಕ್ಸ್ಗಳು ಹಂಗೆ ಇದೆಯೋ, ಶೂ ಬಾಕ್ಸ್ ಬಿಸಾಕಕ್ಕೆ ಮನ್ಸು ಬರಲ್ಲ ನನಗೆ.
ಏ, ಚೆನ್ನಾಗಿದೆ ಕಣ ಬಾಕ್ಸು.
ಓ ಪೌಚ್, ಓಕೆ ಓಕೆ.
ಇದ್ರಲ್ಲಿದೆಯಾ? ಇದು ಖಾಲಿ ಅನಿಸ್ತಾ ಇದೆ.
ಇಲ್ಲ, ಅದರಲ್ಲಿ ಇದಿರುತ್ತೆ ಗೋವಾ ಕೇಸ್.
ಓ ಓಕೆ, ಹೋಲ್ಡರ್ ಇದೆ ಇದರಲ್ಲಿ.
ಹಾಂ,
ಓಕೆ. ಓ, ಎಷ್ಟು ಚಿಕ್ಕದಾ ಹೋಲ್ಡರು
ಹೋಲ್ಡರೇ ಎಷ್ಟು ಚಿಕ್ಕದಿರ್ಬೇಕು ಅಂತಂದರೆ ನಿನ್ನ ಪಾಕೆಟ್ 3 ಎಷ್ಟು ಚಿಕ್ಕದಿರ್ಬೇಕು ಲೆಕ್ಕ ಹಾಕೋ.
ಅಲ್ವಾ?
It is literally Pocket 3.
Very nice.
ಆ ಕಡೆ ಬರ್ತೀನಿ ತಡಿ.
ಯಾ, ಹೌದು, ಸಕ್ಕತ್ತಾಗಿದೆ.
ಚೆನ್ನಾಗಿದೆ ಅಲ್ವಾ?
ಪೌಚ್ ಕ್ವಾಲಿಟಿ ಮಾತ್ರ ಅಸಮ್.
ಯಾ, ನಾನು ಇದ್ರದ್ದು ನೋಡ್ತಾ ಇದ್ದೆ, ಬರೀ ಪೌಚ್ಗೆನೇ 40 ಯೂರೋಸ್ ಏನೋ.
ಎಷ್ಟು ಪುಟಾಣಿಗಿದೆ ನೋಡು.
ನೀನು ಬರೀ ಪಾಕೆಟ್ 3 ತೊಗೊಂಡು ಪೌಚ್ ಎಕ್ಸ್ಟ್ರಾ ತೊಗೋತೀಯ ಅಂತಂದ್ರೆ.
ಆ ಓ ಓ
ಓ, ಅದ್ರೊಳಗನೆ ಇಟ್ಬಿಟ್ಟವ್ರಾ? ಟ್ಯಾನ್ ಟ್ಯಾನ್.
ಓ ಮೈ ಗಾಡ್, ಎಷ್ಟು ಚೆನ್ನಾಗಿದೆ ನೋಡು, ಕ್ಯೂಟ್ ಆಗಿದೆ.
ಕ್ರೇಜಿ ಗ್ಯಾಜೆಟ್ ಗೈಸ್ ಇದಂತೂ.
ನನ್ನ ಮೊಬೈಲ್ಗಿನ ಚಿಕ್ಕದಬ್ಬ ಇದು.
ಹೌದು, ಇಲ್ಲಿ ನೋಡಿ, ಅವಳದ್ದು ಕೈ ಸೈಜ್ಗೆ ಕಂಪೇರ್ ಮಾಡಿದ್ರೆ ನೀವು ಇಷ್ಟೇ ಉದ್ದ.
ಓ ಮೈ ಗಾಡ್,
That's Pocket 3 for you.
ಸಕ್ಕತ್ತಾಗಿದೆ.
ಅಯ್ಯೋ, ಈ ಸ್ಟಿಕ್ಕರ್ನ ಕಿತ್ತಾಕಕ್ಕೆ ಮನಸ್ಸೇ ಬರಲ್ಲ ಗೈಸ್. ಟ್ರಾನ್ಸ್ಪರೆಂಟ್ ಇದ್ದಿದ್ರೆ ಕಿತ್ತಾಕ್ತಾನೆ ಇರಲಿಲ್ಲ. ಅದಕ್ಕೆ ಅವರು ನನ್ನಂಥವ್ರು ಇರ್ತಾರೆ ಅಂತ ಕಪ್ಪುದು ಕೊಟ್ಬಿಟ್ಟವ್ರೆ, ಕಿತ್ತಾಕ್ಲೇಬೇಕು ಅಂತ.
ಹೌದು, ಸಕ್ಕತ್ತಾಗಿ ಕಾಣಿಸ್ತಾ ಇದೆ.
ಅವತ್ತು ಚೆನ್ನಾಗಿ ಡೆಮೋ ಎಲ್ಲ ನೋಡಿದ್ವಿ ಒಂದಷ್ಟೊತ್ತು, ಸಾಕಾಗಿದೆ.
Very cute. ಓ, ಇದು ಹೋಲ್ಡರು.
ಓಕೆ, ಸೊ ಇದು ಪಾಕೆಟ್ 3.
ಇದೇನು ಅಂತ ಗೊತ್ತಿಲ್ಲ, ಇಲ್ಲೇನೋ ಇದೆ.
ಇದು ಆಪ್ರೇಟ್ ಮಾಡಿ ತೋರಿಸಿ ಪ್ಲೀಸ್ ನಮಗೆ.
ನನಗೆ ನಾನು ಟೆಕ್ನಿಕಲಿ ಚಾಲೆಂಜ್ಡ್.
ಚಾರ್ಜರ್ ಇರಲ್ವಾ ಇದಕ್ಕೆ? ನೋಡಿ ಗೈಸ್, ಆನ್ ಆಗ್ತಾ ಇದೆ. ಅಲ್ಲಿ ನೋಡಿದ್ರ ಹೆಂಗೆ ಅವಳ ಕಡೆ ತಿರ್ಕೊಬಿಡ್ತು.
ಹೌದಾ? ಆನ್ ಆಗೋಯ್ತಾ?
ಹಾಂ ಹಾಂ, ಇದು ಸೆಟಪ್ ಮಾಡಬೇಕು, ಅದೆಲ್ಲ ನಾನು ಸೆಟಪ್ ಮಾಡ್ಕೊಡ್ತೀನಿ ನಿಂಗೆ, ಅವೆಲ್ಲ ಗೊತ್ತಾಗಲ್ಲ, ಬರೀ ವ್ಲಾಗಿಂಗ್ ಮಾಡ್ಕೊಂಡಿರಿ ನೀವು.
ಮೈಕ್ ಮೈಕ್ ದಪ್ಪ ಆದ್ರೆ ಮೈಕ್ ಇದು.
ಅಂದಂಗೆ ಗೈಸ್, ನಾನು ಕ್ವಿಕ್ಕಾಗಿ ನಿಮಗೆ ಇದ್ರ ಪ್ರಾಡಕ್ಟ್ ಫೀಚರ್ಸ್ ಹೇಳ್ಬಿಡ್ತೀನಿ. ಇದು ಆ್ಯಕ್ಚುಲಿ ನಾನು ಫ್ಲಿಪ್ ಮಾಡ್ತಾ ಇದ್ದೀನಲ್ಲ, ಇದು 2 ಇಂಚ್ ಡಿಸ್ಪ್ಲೇ ಇದು. ಸೊ ಹಿಂಗೆ ಮಾಡಿದ್ರೆ ನಿಮಗೆ ಪೋರ್ಟ್ರೇಟು, ಯಾವುದು ಇನ್ಸ್ಟಾಗ್ರಾಮ್ ರೀಲ್ಸು ಅದಕ್ಕೆಲ್ಲ ಮಾಡ್ಬೋದು. ಹಿಂಗೆ ಮಾಡ್ಕೊಂಡ್ರೆ ನೀವು ಲ್ಯಾಂಡ್ಸ್ಕೇಪು, ವ್ಲಾಗಿಂಗಿಗೆಲ್ಲ ಬರುತ್ತೆ. ಮತ್ತು ಈ ಕ್ಯಾಮ್ರಾ ಇದೆ ನೋಡಿ, ಅದು ಗಿಂಬಲ್ ಸ್ಟೆಬಿಲೈಸ್ಡ್ ಕ್ಯಾಮ್ರಾ ಅದು. ಸೊ ನೀವು ಹಿಂಗೆ
ಓ, ನಾನು ಇದು ನೋಡೇ ಇರ್ಲಿಲ್ಲ ಬಿ. ಕ್ಯಾಮ್ರಾನು ಹಿಂಗೆ ಹಿಂಗೆ ಟರ್ನ್ ಆಗುತ್ತೆ.
ಹಾಂ, ಅದು ಅಯ್ಯೋ, ಇದಕ್ಕೆ ನಾನು ಇನ್ನೊಂದು ನೆಕ್ಸ್ಟ್ 2 days full busy ನಾನು.
ಓ,
You take care of the kitchen and all of that.
ಯಾ, ತುಂಬ ಚೆನ್ನಾಗಿದೆ ಗೈಸ್.
ನೈಸ್. ಪೌಚ್ ಇಷ್ಟ ಆಯ್ತು ನಂಗೆ.
ಯಾ, ಎಲ್ಲಿ ನೋಡಿ ಹೆಂಗೆ ಹೆಂಗೆ ಲಾಕ್ ಆಗೋಯ್ತದು.
ಇಷ್ಟರಲ್ಲಿ ಎಲ್ಲ ಇಡ್ಬೋದು.
ಫೈನಲಿ ನಿನ್ನ ಇದನ್ನು ಆಫ್ ಮಾಡಿದ್ರೆ it will go to its place. Very nice, very nice.
ಇನ್ಮೇಲೆ ನಮ್ಮ ವಿಡಿಯೋನು ಒಳ್ಳೆ ಕ್ವಾಲಿಟಿಲಿ ಇರುತ್ತೆ ಹಂಗಾದ್ರೆ.
ಅಯ್ಯೋ ಗೈಸ್, ಆ ಬ್ಯಾಕ್ ಕ್ಯಾಮ್ರಾದಲ್ಲಿ ಮಾಡು ಅಂತ 1 ಲಕ್ಷ ಸಾರಿ ಹೇಳಿದ್ದೀನಿ ಗೈಸ್. ಇವಳಿಗೆ ಇವಳನ್ನ ನೋಡ್ಕೊಂಡು ಮಾಡಿದ್ರೆ ಅವಳಿಗೆ ಇಷ್ಟ ಆಗೋದಂತೆ, ಉಲ್ಟಾ ಇದ್ರೆ ಇಷ್ಟ ಆಗಲ್ವಂತೆ.
ಹೌದು, ಗೊತ್ತಾಗಲ್ಲ ನಾನು ಬರ್ತೀನೋ ಇಲ್ವೋ ಫ್ರೇಮಲ್ಲಿ ಅಂತ.
ಸೊ ನಮ್ಮ ಲೋ ಕ್ವಾಲಿಟಿ ವ್ಲಾಗ್ಸ್ಗೆ ಮುಕ್ತಾಯ. ಹೋಪ್ಫುಲಿ ಇದು ಕಟ್ಟ ಕಡೆಯ ವ್ಲಾಗ್ ಅಂತ ಅನ್ಸುತ್ತೆ.
ಹೌದು.
ಆ್ಯಕ್ಚುಲಿ ಐಫೋನ್ ಬ್ಯಾಕ್ ಕ್ಯಾಮ್ರಾ ಚೆನ್ನಾಗಿದೆ, ಫ್ರಂಟ್ ಕ್ಯಾಮ್ರಾದಲ್ಲಿ ಏನಪ್ಪ ಒಂಥರ ವಿಚಿತ್ರವಾಗಿ ಬರುತ್ತೆ. ಸೊ ನಾನು ಹೇಳ್ತಾ ಇದ್ದೆ, ಇದಿಷ್ಟು ಬರೋದು ಕ್ರಿಯೇಟಿವ್ ಕಾಂಬೋ ತೊಗೊಂಡ್ರೆ. ನನಗೇನು ಬೇಡ, ಇದು ಪಾಕೆಟ್ 3 ಮಾತ್ರ ಬೇಕು ಅಂತಂದರೆ ಇದು ಬರುತ್ತೆ, ಇದು ಬರುತ್ತೆ ಅಷ್ಟೇ, ಇನ್ನೇನೋ ಬರಲ್ಲ. ಸೊ ಫೈನಲಿ ಗೈಸ್, ಹೆಂಗೆ ಅನ್ನಿಸ್ತಾ ಇದೆಯವಾ ರತ್ನಿ?
Very happy, very happy, I am very happy.
ಹಾಂ, very Happy. ಮುಖದಲ್ಲಿ ಕಾಣ್ತಾ ಇಲ್ಲ ಹ್ಯಾಪಿನೆಸ್ಸು? ಹಾಂ, ಹ್ಯಾಪಿನೆಸ್ ಕಾಣ್ತೈತೆ. ಹಾಂ,
ಆಕ್ಚುಲಿ ಏನ್ ಗೊತ್ತಾ, ನೀನ್ ಇದನ್ನ ಆರ್ಡರ್ ಮಾಡಿದ್ಯಾ ಅಂತ ನಂಗೆ 3 ದಿನ ಮುಂಚೆನೇ ಗೊತ್ತಿತ್ತು.
ಏನೋ don't tell me. ಅದಂಗೆ ನನ್ನ ಲಾಗೌಟ್
ಆ್ಯಪ್ ಎಲ್ಲ ಲಾಗೌಟ್ ಮಾಡಿದ್ಯಾ? ನನ್ನ ಹತ್ರನೂ ಇದೆಯಲ್ಲ ಸೇಮ್ ಆ್ಯಪ್ ಅಮೆಝಾನ್ದು, ನಾನು ಅವತ್ತೇ ನೋಡಿದೆ. ನಾನು ಹೇಳ್ತೀಯಾ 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 ಅನ್ಕೊಂಡ್ರೆ Surprise ಅಂತ ಇದು.
ಎಂಥ ಬ್ಲಂಡರ್ ಗೈಸ್. ಬಂದೆ ತಡೀರಿ, ಮ್ಯಾಟ್ರಿದೆ ಹೇಳ್ತೀನಿ ಗೈಸ್. ಎಂಥ ಬ್ಲಂಡರ್ ಆಗೋಗಿದೆ ಅಂತಂದರೆ, ನಾವಿಬ್ಬರು ಒಂದೇ ಅಮೆಝಾನ್ ಅಕೌಂಟ್ ಯೂಸ್ ಮಾಡ್ತಾ ಇದ್ದಿದ್ದು. ಆದರೆ ಇವಾಗ ಒಂದು ವಾರದಿಂದ ಏನೋ ಅನ್ವಾಂಟೆಡ್ ಸ್ಪೆಂಡಿಂಗ್ ಮಾಡಿಬಿಟ್ಟಿದ್ಲು ಅಂತಂದ್ಬಿಟ್ಟು ನಾನು ಕಾರ್ಡ್ನ ರಿಮೂವ್ ಮಾಡಿಬಿಟ್ಟೆ. ಅದರಲ್ಲಿ ಪಾಸ್ವರ್ಡ್ ಚೇಂಜ್ ಮಾಡೋದು ಮರ್ತ್ಬಿಟ್ಟಿದ್ದೀನಿ. ಸೇಮ್ ಆ್ಯಪ್ ಇವಳು ಯೂಸ್ ಮಾಡ್ತಾನೆ ಇದ್ದಾಳೆ.
ನಾನು ನೆನಪು ಮಾಡ್ಲಿಲ್ಲ ಅದಕ್ಕೆ ಹಾಗೆ. ಬಟ್ I am happy, ನಂಗೆ ಖುಷಿ ಆಯ್ತು ಆರ್ಡರ್ ಮಾಡಿದ್ದು. ನಾನು ನೀನೇ ಹೇಳ್ತೀಯ ಹೇಳ್ತೀಯ ಅನ್ಕೊಂಡೆ, ನೀನ್ ಇದು ಸರ್ಪ್ರೈಸ್ ಅನ್ಕೊಂಡಿದ್ಯಾ ಅಂತ ನಂಗೂ ಈಗಲೇ ಗೊತ್ತಾಗಿದ್ದು.
ನನಗೇನು ಗೊತ್ತು, ನಾನು ಸರ್ಪ್ರೈಸ್ ಕೊಡೋಣ, ವ್ಲಾಗ್ ಮಾಡೋಣ, ಆ್ಯನಿವರ್ಸರಿ ಗಿಫ್ಟು ಅಂತಂದರೆ
ಸಖತ್ತಾಗಿತ್ತು Surprise.
ಅದಕ್ಕೆ ನಾನು I think ಇದೇ ಮದುವೆ ಆದಾಗ್ಲಿಂದ ಗೈಸ್ ಇವತ್ತೇ ಅನ್ಸುತ್ತೆ ಫಸ್ಟ್ ಟೈಮ್ ಏನೋ ಸರ್ಪ್ರೈಸ್ ಕೊಡೋಕೆ ಟ್ರೈ ಮಾಡಿದ್ದು ನಾನು. ಹಾಂ,
ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ ನೋಡಿ ಸರ್ಪ್ರೈಸ್ ಕೊಡೋದ್ರಲ್ಲಿ ಅವನಿಗೆ. ಬಟ್ ಖುಷಿ ಆಯ್ತು ನಂಗೆ. This is what I wanted. ನಂಗೆ ಇದೇ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ನಾನು ಸರ್ಪ್ರೈಸ್ ಬೇಕು ಅಂತ, ಅದಕ್ಕೆ ನಾನು ಇದನ್ನ ಹೇಳಲಿಲ್ಲ.
ಯಾವ್ದು
ಗೊತ್ತಿತ್ತು ಕೊಟ್ರೆ ಇದೇ ಕೊಡ್ತೀನಿ ನೀನು ಅಂತ.
ಸೊ ಇನ್ಮೇಲೆ ಇದನ್ನು ಕುತ್ಕೊಂಡು ಸೆಟಪ್ ಮಾಡಿಕೊಂಡು ಅದು ಇದು ಎಕ್ಸ್ಪೆರಿಮೆಂಟ್ ಮಾಡಿಕೊಂಡು ಟೈಮ್ ಪಾಸ್ ಮಾಡೋದೇನೆ ಗೈಸ್.
ಗುಡ್ ಕ್ವಾಲಿಟಿ ವಿಡಿಯೋ ಕೊಡ್ತೀವಿ ಇನ್ಮೇಲೆ.
ಹೌದು, ಗುಡ್ ಕಂಟೆಂಟ್ ಅಂತೂ ಇದೆ ಅನ್ಕೋತೀನಿ. ನೀವು ಹೇಳಿ ಗೈಸ್, ಕಂಟೆಂಟ್ ಹೆಂಗಿದೆ? ಓಕೆ ಗೈಸ್, ಸೊ ಅದಾಗಿತ್ತು ಸರ್ಪ್ರೈಸ್ ಲೆಸ್ ವ್ಲಾಗು. ಯಾ ಬಿಡಿ, ಸೆಲ್ಫ್ ಗಿಫ್ಟಿಂಗ್ ಇವಾಗ.
ಇದು ಆಕ್ಚುಲಿ ಸೆಲ್ಫ್ ಗಿಫ್ಟೇ.
ಹೋಗ್ಲಿ ಬಿಡು, ಮಜಾ ಮಾಡು, ಎಂಜಾಯ್.
ಯಾ,
ಹಾಂ, ಸೊ ಗೈಸ್, ನಮ್ಮ ಎಡಿಟರು ಏನೋ ಏನೋ ಐಡಿಯಾ ಇದೆ ಅಂತೆ ಅವ್ರಿಗೆ, ಈ ವ್ಲಾಗನ್ನು ಮತ್ತು ಆ ವ್ಲಾಗನ್ನು ಮಿಕ್ಸ್ ಮಾಡಿ ನಿಮ್ಗೊಂದು ವ್ಲಾಗ್ ಕೊಡೋಕ್ಕೆ.
ಅವ್ರಾಗ್ಲೇ ಆ ವ್ಲಾಗ್ ನೋಡಿರ್ತಾರೆ, ನೀನು ಎಕ್ಸ್ಪ್ಲೇನ್ ಮಾಡ್ಬೇಡ.
ಓ, ಇದು ಬರೋಷ್ಟ್ರೊಳಗೆ ಅದಾಗೋಗಿರುತ್ತಾ? ಓಕೆ ಓಕೆ ಗೈಸ್, ನಮ್ಮ ಅವ್ರಿಗೆ ಗೊತ್ತು, ನನಗೇನೋ ಗೊತ್ತಿಲ್ಲ. ನನ್ನ ಕೆಲಸ ಇವಾಗ ಔಟ್ರೋ ಕೊಡಬೇಕಂತೆ. ಸೊ ಇದಾಗಿತ್ತು ನಮ್ಮ ಇವತ್ತಿನ ಸರ್ಪ್ರೈಸ್ಲೆಸ್ ವ್ಲಾಗ್. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.
Cute camera.
ಎಷ್ಟು ಚಿಕ್ಕದಿದೆ ಅಂತಂದರೆ, ಅಯ್ಯೋ, ನಿನ್ನ ಸ್ಪೆಕ್ಸ್ ಅಷ್ಟು ಉದ್ದ ಇದೆ ಅನ್ಸುತ್ತೆ ಅಷ್ಟೆ.
ನನ್ನ ಫೇಸ್ಗಿಂತ ಚಿಕ್ಕದಿದೆ ಇದು. ಹೌದು, very nice.
Hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ಅಂತ. ಆ್ಯಂಡ್ ರಶ್ಮಿಗೂ ತುಂಬ ಇಷ್ಟ ಆಗಿದೆ ಗಿಫ್ಟು. ಸೊ ನಾವು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀವಿ. ಅಂಟಿಲ್ then ನೀವು ಈ ಇವದೋಪು ವ್ಲಾಗ್ ಮಿಕ್ಸಿಂಗ್ ವ್ಲಾಗ್ನ
And thank you so much for the surprise gift and happy anniversary to you too.
ನಾನು ಯಾವಾಗಲೂ ಹೇಳೋದು ಗೈಸ್, ಗಿಫ್ಟ್ಗಿಂತ ಆ ಗಿಫ್ಟ್ ಕೊಡಬೇಕು ಅನ್ನೋ ಥಾಟ್ ಇರುತ್ತಲ್ಲ, ಅದು important. I always say this.
Yeah, ಅದಕ್ಕೆ ನಾನು ಕೊಟ್ಟಿದ್ದ ಗಿಫ್ಟ್ ಎಲ್ಲ ರಿಟರ್ನ್ ಮಾಡ್ಸೋದು ಗೈಸ್ ನೀವೆಲ್ಲ ಸುಮ್ಮನೆ.
So you should appreciate the thought guys. ಅದು ಯಾವುದೋ ಕಿತ್ತೋಗಿರೋ ಜಾತ್ರೆ ಚೈನ್ ವಾಚ್ ತಂದು ಕೊಟ್ಟವಳೆ ಗೈಸ್. ಬಿಡಿ ಹೋಗ್ಲಿ, ನಿಮಗೆ ಗೊತ್ತು ಅನ್ಸುತ್ತೆ the matter, ಸುಮ್ಮನೆ ಏನಕ್ಕೆ. Okay guys, see you next time, bye.
Bye.